ಅಮಿತ್ ಶಾ ನನ್ನನ್ನು ಹೊಗಳಿದ ತಕ್ಷಣ ನಾನು congress ಬಿಟ್ಟು ಹೋಗುವುದಿಲ್ಲ. ಅವರು ನನ್ನನ್ನು ಹೊಗಳಲಿ ಅಥವಾ ತೆಗಳಲಿ, ಅವರು ಹಿರಿಯರು, ಅದು ನನಗೆ ಆಶೀರ್ವಾದ ಅಂದುಕೊಳ್ಳುತ್ತೇನೆಂದು ಸಂಸದೆ ಡಾಕ್ಟರ್ prabhamallikarjun ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದೆಯಾಗಿ ಒಂದು ವರ್ಷ ಆಗಿದ್ದು ನನ್ನ ಕೆಲಸ ನೋಡಿ ಹೊಗಳಿದ್ದಾರೆ ಎಂದರು. ಇನ್ನು ಭದ್ರಾ ಬಲದಂಡೆ ನಾಲೆ ಸೀಳಿ ಹೊಸದುರ್ಗ, ತರೀಕೆರೆ, ಚಿಕ್ಕಮಗಳೂರು ನಗರಕ್ಕೆ ಕುಡಿಯುವ ನೀರಿನ ಕಾಮಗಾರಿಯಿಂದ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸಮಸ್ಯೆ ಆಗಲಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಸಚಿವರೊಂದಿಗೆ ಮಾತನಾಡುತ್ತೇನೆಂದರು. ನಮ್ಮ ಗಮನಕ್ಕೆ ತಾರದೆ ಆ ಭಾಗದವರೇ ಸಭೆ ಮಾಡಿ ಕಾಮಗಾರಿ ಮಾಡಿದರೆ ಹೇಗೆ, ಇದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಎಂದರಲ್ಲದೆ ಇದು ಸರಿಯಲ್ಲ ಎಂದರು.
ಆಫೀಸರ್.
Thank you. Madam, ಅದು ಭದ್ರಾ ಬಲದಂಡೆಯನ್ನ ಸೀಳಿ ನೀರು ತಗೊಂಡು ಹೋಗ್ತಾ ಇದ್ದಾರೆ ಕುಡಿಯೋ ನೀರು ಯೋಜನೆಗೆ. ಈಗ davanagere ಅಚ್ಚುಕಟ್ಟು ಭಾಗದಲ್ಲಿ ಸಾಕಷ್ಟು ಆಕ್ರೋಶ ಹೊರ ಬರ್ತಾ ಇದೆ. ಸೊ ಈ ಕುರಿತಾಗಿ ರಿಯಾಕ್ಷನ್ ಕೊಡ್ತೀರಾ ಮೇಡಮ್?
ಅಲ್ಲ, ಇದು ಕೂಡ ನಮ್ಮ ರೈತರಿಗೆ, ಕೊನೆ ಭಾಗದ ರೈತರು ಸ್ಪೆಷಲಿ ಭಾಳ ಸಮಸ್ಯೆ ಆಗುತ್ತೆ. ಆದ್ದರಿಂದ ಉಸ್ತುವಾರಿ ಸಚಿವರ ಗಮನಕ್ಕೂ ಇದನ್ನು ತೊಗೊಂಡು ಬಂದು I think ಒಂದು ಒಳ್ಳೆ ಸೊಲ್ಯೂಷನ್ ತೊಗೋಬೇಕಾಗಿದೆ. ಅವರು ಸುಮ್ಮನೆ ಈ ಭಾಗ ನಮ್ಮ ಕಡೆ ನೀರು ಬಲದಂಡೆಯಿಂದ ಎಳ್ಕೊಳ್ತಾ ಇದ್ದಾರಲ್ರ ನೀರನ್ನ, ಅದನ್ನು ಒಂದು ಒಳ್ಳೆ ಸೊಲ್ಯೂಷನಿಗೆ ಮಾತಾಡೋಣ.
ಹೌದು. ಅದು ಜನಪ್ರತಿನಿಧಿಗಳು, davanagere ಜನಪ್ರತಿನಿಧಿಗಳು ಯಾರಿಗೂ ಗೊತ್ತೇ ಆಗಿಲ್ಲ. ಬರೀ ತರೀಕೆರೆ ಮತ್ತೆ ಚಿಕ್ಕಮಗಳೂರು ಭಾಗದ ಶಾಸಕರನ್ನಷ್ಟೇ ಕರೆದು ಮೀಟಿಂಗ್ ಮಾಡಿದ್ದಾರೆ.
ಹ್ಞೂ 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 ಆ ಕಡೆ ನೀರು ಎಳ್ಕೊಳಕ್ಕೆ ಅವ್ರನ್ನಷ್ಟೇ ಕರೆದಿದ್ದಾರೆ, ನಮ್ಮದು ಸಹಮತಿ ಏನೂ ತೊಗೊಂಡಿಲ್ಲ ಅವರು.
ಇಲ್ಲಿ ಅವ್ರಿಗೆ ಯಾರಿಗೂ ಕರೆದಿಲ್ಲ ಅಂತ ಏನು?
ಇಲ್ಲಿ ಯಾರಿಗೂ
ಕಾಮಗಾರಿ ಶುರು ಮಾಡ್ಬಿಟ್ಟಿದ್ದಾರೆ,
ಏನಾಗಿದೆ ಅಂತಂದ್ರೆ ಚಿತ್ರದುರ್ಗದ ಹೊಸದುರ್ಗ
ಹೇಳಿಲ್ಲ
ಕಾಮಗಾರಿ ಶುರು ಆಗ್ಬಿಟ್ಟಿದೆ.
ಮತ್ತೆ ಚಿಕ್ಕಮಗಳೂರಿನ ತರೀಕೆರೆ ಭಾಗದಲ್ಲಿ ಮಾಡ್ತಾರೆ.
ಪ್ರೆಸೆಂಟ್ ಮೀಟಿಂಗ್ ನಡೆದಿದೆ ಮೇಡಮ್ ಈಗ ಭದ್ರಾವತಿಯಲ್ಲಿ.
ಹ್ಞೂ
ಬಟ್ davanagere ಭಾಗದ ಯಾರಿಗೂ ಅವರು ಇಂಟಿಮೇಷನ್ ಕೊಟ್ಟಿಲ್ಲ.
ಅಲ್ಲ, ಅದು ಸರಿಯಲ್ಲ ಅವ್ರು ಮಾಡಿರೋದು, ಅದ್ರ ಬಗ್ಗೆ ಕೂಡ ಮಾತಾಡೋಣಂತ್ರಿ. ಮತ್ತೆ ಇವತ್ತು ಪ್ರೊಟೆಸ್ಟ್ ಇದ್ದಾರಾ?
ಪ್ರಶ್ನೆ ಇದೆ ಮೇಡಮ್, ಸಾಕಷ್ಟು ಆಕ್ರೋಶ ಹೊರ ಬರ್ತಾ ಇದೆ.
ಹ್ಞೂ ರೀ,
ಈಗಾಗಲೇ ಸ್ವಲ್ಪ ಭಾಳ ಡಿಲೇ ಆಯ್ತು. ಈಗ 30% ಕಾಮಗಾರಿ ನಡೆದಿದೆ. ಈಗ ಕಾಮಗಾರಿ
150 ಅಡಿ ಇದೆ ಅಲ್ರ ನೀರು ಇವತ್ತು,
152.
152 ಇದೆ.
150 ದಾಟಿದೆ.
ಈಗೇನು ನಿರ್ದಿಷ್ಟ ಜಾಗದೊಳಗಡೆಗೆ ಮಾಡ್ತೀರ ಮೇಡಮ್, ಆ ಥರ ಮಾಡಂಗಿಲ್ಲ. ಯಾವುದೇ ಡ್ಯಾಮ್ದು ಬಫರ್ ಝೋನ್ ಅಂತ ಅದ್ರ ಕೆಳಗಡೆ ಮಾಡ್ತೀವಿ. ಈಗ ಏನು ನಾಲೆ ಇದೆಲ್ಲ 8 ಅಡಿ ಒಳಗಡೆ ಓಪನ್ ಮಾಡ್ತಾರೆ, ಅದು ಸಮಸ್ಯೆ.
ಅಲ್ಲ, ನೋಡಿದೆ ನಾವು ಭದ್ರಾ ಇದು ಬಾಗಣ ಅರ್ಪ್ಸಕ್ಕೆ ಹೋದಾಗೂ ಅಲ್ಲೊಂದು ಸ್ವಲ್ಪ ಗೇಟ್ಸಿನ ಸಮಸ್ಯೆ ಇತ್ತು. ನೀರು ಪೋಲಾಗ್ತಾ ಇದೆ, ಕರೆಕ್ಟಾಗಿ ರೀಚ್ ಆಗ್ತಾ ಇಲ್ಲ ನಮ್ಮ ಕಡೆಗೆ ಅಂತ. ಸೊ ಇದೆಲ್ಲದನ್ನು ಚೆಕ್ ಮಾಡೋಣ ಅಂತ
ಮೇಡಮ್, ಈಗ ಅಮಿತ್ ಶಾ ಅವರು ನಿಮ್ಮನ್ನು ಹೊಗಳಿರ್ತಕ್ಕಂಥದ್ದು ನಿಮ್ಮ ರಾಜಕೀಯ ಕ್ರಮಕ್ಕೆ ಹೊಗಳಿದ್ದಾರೆ.
ಹೊಗಳಿದಾರ
ಹೌದು, ಅಪ್ರಿಷಿಯೇಟ್ ಮಾಡಿದ್ದಾರೆ ಮೇಡಮ್.
ಸೊ ಮುಂದೆ ಏನಾದರೂ ಕೂಡ ಅವಕಾಶ ಸಿಕ್ಕರೆ bjp ಕಡೆಗೆ ಹೋಗುವಂಥದ್ದು?
ಅಲ್ಲ, ಈಗ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಅನುಭವದ ಜೊತೆಗೆ ನಮ್ಮ ಒಂದು ಸ್ವಯಂ ವ್ಯಕ್ತಿತ್ವನೂ ಇರುತ್ತೆ. ನಾನು ಹೇಳಿದ್ನಲ್ಲ, ಸಮಸ್ಯೆಗಳನ್ನು ನಾವು ಕೇವಲ ಕೇಂದ್ರದಲ್ಲಿ ಸರ್ಕಾರ ಇರೋದು bjp ಸರ್ಕಾರ, ನಾವಿರೋದು congressನಲ್ಲಿ, ರಾಜ್ಯದಲ್ಲಿ congress ಸರ್ಕಾರ ಇದೆ. ಸೊ ಆದ್ದರಿಂದ ಎಂದೂ ಹಾರಿಕೆ ಉತ್ತರ ಕೊಡಬೇಡ್ದು. ಜನಪ್ರತಿನಿಧಿಗಳಾಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಈಗ ಕೇಸ್ ಬೈ ಕೇಸ್ ನಮ್ಮಲ್ಲಿ ಯಾವುದೇ ಒಂದು ಗ್ರಿವೆನ್ಸ್ ಬಂದರೂ ಕೂಡ ಯಾವ ರೀತಿ ನಾವು ಒಂದು ಸೊಲ್ಯೂಷನ್ ಕೊಡ್ಬೋದು ಅನ್ನೋದರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. I think ಅದನ್ನು ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸ್ಪೆಷಲಿ ಲೇಡೀಸು ಕೂಡ ಅವರಿಗೆ ಆರ್ಥಿಕವಾಗಿ ಸಬಲರಾಗಿ ಮಾಡಬೇಕು ಅನ್ನೋದು ಒಂದು ದೊಡ್ಡ ಉದ್ದೇಶ ಇದೆ. ನಮ್ಮ NRLM ಸ್ಕೀಮ್ಸ್ನಲ್ಲಿ ಸಾಕಷ್ಟು ಫಂಡ್ಸ್ ಬರುತ್ತೆ. ಸೊ ಹೆಣ್ಮಕ್ಳಿಗೆ ಒಳ್ಳೆ ಸ್ಕಿಲ್ಸ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಅವರ ಒಂದು ಏನೇನು ಪ್ರಾಡಕ್ಟ್ ಇರುತ್ತೆ ಅದನ್ನು ಇಂಟರ್ನ್ಯಾಷನಲ್ ನ್ಯಾಷನಲ್ ಮಾರ್ಕೆಟಿಗೆ ಲಿಂಕ್ ಮಾಡಿ ಅವರನ್ನು ಸಬಲರಾಗಿ ಮಾಡಬೇಕು ಅಂತ ಇದೆ. ಅಮಿತ್ ಶಾ ಅವರು ಹೊಗಳಿದ್ದಾರೆ, ಎಲ್ಲರೂ ಹೊಗಳಿಕೆ ಇರಲಿ ತೆಗಳಿಕೆ ಇರಲಿ ಎಲ್ಲದೂ ಆಶೀರ್ವಾದ ಅಂದ್ಕೊಂಡೇ ಕೆಲಸ ಮಾಡ್ತೀವಿ ನಾವು.
ಇಲ್ಲ, ಹೊಗಳಿಕೆಯಿಂದ ಏನಾದ್ರು ಬೇರೆ
ಮೇಡಮ್, ಈಗ
ಏ bjp ಕರೆ ಹೊಗಳ್ಯಾರ ಅನ್ನುವಂಥ
ಲೆಕ್ಕಾಚಾರ ಇದ್ರೆ ಮೇಡಮ್, ಹೊಗಳಿಕೆಯಿಂದ ಬೇರೆ ಲೆಕ್ಕಾಚಾರ ಇದ್ರೆ ಮೇಡಮ್ ಅವ್ರದ್ದು.
ಅಲ್ಲ, ಯಾವ ರೀತಿನಾರ ಇರಲಿ, ನಮ್ಮ ಕೆಲಸ ನಾವು ಮಾಡೋದ್ರಿ, ಅದು ಬರೋದು ಬರುತ್ತೆ. ಟೀಕೆ ಅಲ್ಲ, ನಾವು ರಿಯಾಕ್ಟ್ ಮಾಡ್ಕೊತ ಇರೋದಿಲ್ಲ, ಕೆಲಸ ಮಾಡೋಣಂತ್ರಿ ಅಷ್ಟೆ.
ವರ್ಕೌಟ್ ಆಗಲ್ಲ ನಮಗೆ. ಅಲ್ಲ, ಮುಂದೆ ಅವಕಾಶ ಸಿಕ್ಕರೆ bjp
ಇಲ್ಲ ಅಲ್ಲ, ಅಪ್ಪಾಜಿಯವ್ರು ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ? ಹ್ಞೂ ರೀ.
ಅವರಿದ್ದಾರೆ, ಬಟ್ ಹಿಂದೆ ಅಮಿತ್ ಶಾ ಅವರು ಹೊಗಳಿರೋದು ಮತ್ತು ನಿಮ್ಮ ಕಾರ್ಯಕ್ಷಮತೆಯನ್ನ ಮೆಚ್ಚೋದು.
ಅಲ್ಲ, ಹೊಗಳ್ತಾರೆ. ಅಲ್ಲ, ಹೊಗಳಿದ ತಕ್ಷಣ ಯಾರಾದರೂ ಹೋಗಬೇಕು ಅಂತ ಇದೇನಾ? ಅಲ್ಲ, ಅವ್ರ ಆಶೀರ್ವಾದ, ಹಿರಿಯರಿದ್ದಾರೆ, ಆಶೀರ್ವಾದ ಅಂದ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡ್ತೀವಿ ಮತ್ತೆ.
ಅವಕಾಶ ಸಿಕ್ಕರೆ.